ಈ ಜಾಗ ರಸ್ತೆ ಆಗೋ ತನಕ ಶಿಫ್ಟ್ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಹಾಗಾದರೂ ರಸ್ತೆ ಆದೀತು. ಇಲ್ಲ, ಇವರಿಗೆ ಇನ್ನು ಇನ್ನೊಂದೇ ದಾರಿ ಏನು? ಮುನೀರ್ ಕಾಟಿಪಳ್ಳಿಯವರೇ, ಒಂದು ಕೆಲಸ ಮಾಡಲಿ, ಬಿ ಜೆ ಪಿಯವರು ಇಲ್ಲಿ ಪರ್ಮನೆಂಟ್ ಆಗಿ ಫುಡ್ ಫೆಸ್ಟಿವಲ್ ಮಾಡಿ. ನಮ್ಮ ಶಾಸಕ ಭರತ್ ಶೆಟ್ಟಿ ಮತ್ತು ವೇದವ್ಯಾಸ ಕಾಮತ್ತು ಮತ್ತು ಅವರಿಗೆ ಆಧಾರ ಸ್ತಂಭವಾಗಿ ನಿಂತಿರ್ತಕ್ಕಂಥ ಫುಡ್ ಫೆಸ್ಟಿವಲ್ಲಿಗೆ ಆಧಾರ ಸ್ತಂಭ ಅಂದ್ರೆ ಜನ ಯಾರು ಬೈಕೊಳ್ಳುವುದಿಲ್ಲ. ಅವು ಫುಡ್ ಫೆಸ್ಟಿವಲ್ ಇಂಡಿಯಾ ಒಂತೆ ಟ್ರಾಫಿಕ್ ಅಂಚಿಂಚ ಆಪುಂಡು ಪಾಪ ಅಂತ ಪರ್ಮನೆಂಟ್ ಹಾಗೆ ಬಿಡಿ. ನಿಮಗೆ ವೇದವ್ಯಾಸಿಗೆ, ನರೇಶ್, ಬ್ರಿಜೇಶ್ ಅವರಿಗೆ ತಿಂಗಳಿಗೆ ಇಂತಿಷ್ಟು ಅಂತ ಬರ್ತದೆ. ಸ್ವಲ್ಪ ಅದರಲ್ಲಿ ನಮ್ಮ ಪೊಲೀಸ್ ಇಲಾಖೆ ಕಮಿಷನರಿಗೋ ಮಂಗಳೂರು ಮಹಾನಗರ ಪಾಲಿಕೆ ಕಮಿಷನರ್ವರಿಗೋ ಹೋಗಿಬಿಟ್ರೆ ಯಾವ ಸಮಸ್ಯೆ ಇಲ್ಲ ನೋಡಿ. ಅಲ್ಲ, ನಾವೇನೋ ಅಂದ್ಕೊಂಡಿದ್ವಿ ಹತ್ತು ವರ್ಷಕ್ಕೆ ದಶಮಾನೋತ್ಸವ ಅದು ಆಗಿದೆ ಇಲ್ಲ ಅಂತ. ಆದ್ರೆ ಈಗಾಗಲೇ ಕೂಳೂರಿನ ಬ್ರಿಡ್ಜು ಪಂಚವಾರ್ಷಿಕ ಯೋಜನೆ ಹತ್ರ ಬಂದಿದೆ. ಇದರಲ್ಲಿ ಯಾವುದೋ ಒಂದು ಹನ್ನೊಂದು ವರ್ಷ ಕಳೀತು. ಒಂದು ತಿಂಗಳಿಗೆ, ಒಂದು ದಿನಕ್ಕೆ ನೀವು ಹತ್ತು ಲಕ್ಷ ಹಿಡಿದ್ರು ತಿಂಗಳಿಗೆ ಮೂರು ಲಕ್ಷ ಹಿಡಿದ್ರಿ. ಇವತ್ತು ಹತ್ತರಿಂದ ಹನ್ನೊಂದು ವರ್ಷದವರೆಗೆ ಈ ಆರ್ನೂರು ಕೋಟಿಯಲ್ಲಿ ಎಷ್ಟು ಕಲೆಕ್ಷನ್ ಆಗಿದೆ ಯಾರಿಗಾರು ಗೊತ್ತುಂಟಾ? ಯಾರಾದ್ರೂ ಹೇಳ್ತಾರಾ? ಯಾರು ಹೇಳುದಿಲ್ಲ. ಕಲೆಕ್ಷನ್ ಟೋಲ್ ಗೇಟ್ ಅಲ್ಲಿ ಮಾಡ್ತಾ ಮೇಂಟೆನೆನ್ಸ್ಗೆ ಅಂತ ತಗೊಳ್ಬೇಕು. ಇದು ಹಾಗೆ ಅಲ್ಲ, ಪ್ರತಿ ವರ್ಷ ಟೋಲ್ ಗೇಟಿನ ಜಾಸ್ತಿ ಆಗುದು. ಇದು ಯಾವ ನ್ಯಾಯ? ಇದನ್ನು ಕೇಳುವವರಿಲ್ಲ. ತಿರುಗಾಡಿದ್ದೇವೆ, ಅಲ್ಲೆಲ್ಲವೂ ಕೂಡ ಸರಿಯಾದ ಸಮಯಕ್ಕೆ ಒಳ್ಳೆಯ ನ್ಯಾಷನಲ್ ಹೈವೇ ಆಗ್ತದೆ ಅಂತ ಆದ್ರೆ ಮಂಗಳೂರಿಗೆ ಏನು ವಸ್ತು ದೋಷ? ಒಮ್ಮೆ ನೋಡುದು ಒಳ್ಳೇದು ಅಂತ. ಇಲ್ಲ, ಇಲ್ಲಿ ಮಾತ್ರ ಯಾಕೆ ಈ ಸಮಸ್ಯೆ ಅಂತ. ಕೇರಳ ನಾನು ಮೊನ್ನೆ ಹೋಗಿದ್ದೆ, ಎಲ್ಲಿ ಕುಂಬಳೆ ಕಾಸರಗೋಡು ಮುಂದೆ ಎಷ್ಟು ಚಂದ ಮಾಡಿದ್ದಾರೆ. ಭಾವನಾತ್ಮಕವಾಗಿ ಓಟು ಕೇಳ್ತಾರೆ. ಇಂತಹ ಯಾವ ವಿಷಯವನ್ನು ಚರ್ಚೆ ಮಾಡದೆ ಓಟು ಕೊಡ್ತೇವೆ. ಚುನಾವಣೆ ಬರುವಾಗ ಒಂದು ಹಿಂದೂ, ಒಂದು ಮುಸ್ಲಿಂ, ಎರಡು ಹೆಣ ಬೀಳ್ತದೆ. ವರ್ಷ ಮನೆಯಲ್ಲಿ ಇರ್ತೇವೆ ಮತ್ತು ನಾಲ್ಕನೇ ವರ್ಷ ಸ್ಟಾರ್ಟ್ ಆಗುವಾಗ ಅಲ್ಲಿ ಸ್ಟಾರ್ಟ್ ಆಗ್ತದೆ ಏನೇನೋ ಜಟಕವೋ ಮಟಕವೋ ಎಂತೆಂಥದ್ದು, ಆಮೇಲೆ ಎಂಥದ್ದು ಹಾ ಏನೋ ಒಂದೊಂದು ದೇವಸ್ಥಾನ ದೈವಸ್ಥಾನ ಏನೋ ಒಂದು ಸ್ಟಾರ್ಟ್ ಮಾಡ್ತಾರೆ. ಪುನಃ ಹೋಗಿ ಒಂದು ಓಟು ಕೊಡ್ತೇವೆ. ನಾನು ಬ್ರಿಜೇಶ್ ಚೌಟ್ರವರು ಅವರು ಸ್ವಲ್ಪ ಸೈನಿಕರಾಗಿ ಬಂದ ಕಾರಣಕ್ಕೆ ಒಂದಿಷ್ಟು ಪ್ರಬುದ್ಧತೆಯಿಂದ ಒಂದಿಷ್ಟು ಜಿಲ್ಲೆಯ ಜನರನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡ್ತಾರೆ ಅಂತ ಕನಸು ಕಂಡಿದ್ದೆ. ಎರಡೇ ಮೀಟಿಂಗ್ ಮಾಡುದು ಆ ಜನ.
ಹ? ಕಂಬಳ, ಕಂಬಳ ಸಮಿತಿ, ಇದು ಕಂಬಳಕ್ಕೆ ಆಗ್ತದ? ಕಂಬಳಕ್ಕೆ ನೆಕ್ಸ್ಟ್ ಮಾಡುವನ ಅಂತ ಸತೀಶ್ ಶೆಟ್ಟಿ ಇಂಚ ಮೂಲಂಜಿ ಕಂಬಳ ಮಲ್ಪುಗ ನಾವು ನಿಂಚ ಐದು ವರ್ಷ ಪತ್ತು ವರ್ಷ ಒಂದು ದಾಲಾಪುಜಿ ಬರೆದಿಲ್ಲ. ನೀವು ಎಲ್ಲ ನೀ ನಮ್ಮನ್ನು ಬೇಡ, ನನ್ನನ್ನ ಮುನೀರನ್ನೆಲ್ಲ ಕರಿಬೇಡಿ, ದಯವಿಟ್ಟು ನಮ್ಮನ್ನು ಕರೀರಿ ಅಂತ ನಾವು ಹೇಳುವುದಿಲ್ಲ. ಆದರೆ ಬೇಕಾದಷ್ಟು ತಿಳುವಳಿಕೆ. ರಾಷ್ಟ್ರೀಯ ಹೆದ್ದಾರಿಗಳು ಹೀಗೆ ಆಗ್ತಾ ಉಂಟು. ನಾವು ಅದಕ್ಕೆ ಸಮಸ್ಯೆ ಪ್ರಾಕ್ಟಿಕಲಿ ಸಮಸ್ಯೆಗಳಿರ್ಬೋದು, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆ ಪ್ರಾಕ್ಟಿಕಲ್ ಸಮಸ್ಯೆಗಳು ಯಾವುದು, ಅದಕ್ಕೆ ಪರಿಹಾರ ಏನು? ಒಂದು ಮೀಟಿಂಗ್ ಕರೀಲಿಕ್ಕೆ ಆಗುದಿಲ್ಲ. ಅದು ಕಂಬಳದ್ದು ಬ್ಯಾನರ್. ನಾನು K S R T C ಬಸ್ಸಲ್ಲಿ ಹೋಗ್ತಾ ಇದ್ದೆ, ಫೇಸ್ಬುಕ್ಕಲ್ಲಿ ಬರೆದಿದ್ದೆ. ಪಡುಬಿದ್ರೆ ಪಡುಬಿದ್ರೆ ಉಚ್ಚಿಲದ ಹತ್ರ ಏಕಾಏಕಿ ಒಬ್ಬ ರಸ್ತೆಯ ಆ ಭಾಗದಿಂದ ಈ ಭಾಗಕ್ಕೆ ಓಡಿ ಬಂದ. ಬಸ್ಸಿನವನಿಗೆ ಏನು ಮಾಡಲಿಕ್ಕೆ ಚಾನ್ಸ್ ಇಲ್ಲ. ಬಸ್ಸಿನ ಹೊಡೆದ.